ವಾರಣಾಸಿ ಲೋಕಸಭಾ ಚುನಾವಣೆಯು ನಾಮಪತ್ರ ಸಲ್ಲಿಕೆ ಚುನಾವಣೆ ತೆರಳಿದ ದೇಶ ಪ್ರೇಮ ಪಾರ್ಟಿ ಪ್ರೇಕ್ಷಕರ ಅಭ್ಯರ್ಥಿ ಸೈಯದ್ ಇಬಾದತೆ ಉಲ್ಲಾ ಅವರು ಬಿಫಾರ್ಮ್ ಕೊಡದಿದ್ದ ಕಾರಣ ಚುನಾವಣೆ ಅಧಿಕಾರಿಗಳ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. Vedamurthy, N K S T V four news, Bengaluru.
ಅಸ್ಸಲಾಮ್ ಅಲೈಕುಮ್. ನಾನಿದು ವಾರಣಾಸಿಗೆ ಕಂಟೆಸ್ಟ್ ಮಾಡೋಕ್ಕೆ ಕಂಟೆಸ್ಟ್ ಮಾಡೋಕ್ಕೋಸ್ಕರ ಬಂದಿದ್ದೆ. ಇಲ್ಲಿ ಏನಂದರೆ ಇಲ್ಲಿ ಕಂಟೆಸ್ಟ್ ಮಾಡೋಕ್ಕೆ ಯಾರಿಗೂ ಕೊಡ್ತಾನೆ ಇಲ್ಲ. ನಾನು ತಿಳ್ಕೊಂಡಿದ್ದೆ ಒಂದು ಐದು ಸಾವಿರ ಜನ ಕಂಟೆಸ್ಟ್ ಮಾಡ್ತಾರೆ ಇಲ್ಲಿ ಅಂತ. ವಾರಣಾಸಿ ಇದು ಎಲೆಕ್ಷನ್ ಆಫೀಸ್ ಮುಂದೆ ಕಡೆಯಿಂದ ನಾನು ಮಾತಾಡ್ತಾರೋ. ನಮ್ಮದು ಬೆಂಗಳೂರೇ ಎಷ್ಟು ಬೆಸ್ಟ್ರು. ನಾನು ಹೋದೆ, ಫಾರ್ಮ್ ತೊಗೊಂಡೆ, ಬಂದುಬಿಟ್ಟೆ. ಅಲ್ಲಿ ಏನೂ ಏನು ಪ್ರಾಬ್ಲಮ್ ಆಗಿಲ್ಲ. ಇಲ್ಲಿ ಬರೀ ಫಾರ್ಮ್ ತೊಗೊಳೋಕ್ಕೋಸ್ಕರನೇ ಫಾರ್ಮೇ ಕೊಡ್ತಾ ಇಲ್ಲ ಗೊತ್ತಾ. ಇಲ್ಲಿ ಸಿಕ್ಕಾಪಟ್ಟೆ ಇದು ಸಿಕ್ಕಾಪಟ್ಟೆ ಪೊಲಿಟಿಕ್ಸ್ ನಡೀತಾ ಇದೆ. ಯಾಕಂದರೆ ನಾನು ಅಪ್ಡೇಟ್ ಕೊಡ್ತಾ ಇರೋದು ಇದು ನನ್ನ ಮೇಲೆ ಆಗ್ಬಿಟ್ಟಿದೆ. ಇವಾಗ ಮೂರು ಗಂಟೆ ಆಗ್ಬಿಡ್ತಾ, ಮೂರು ಗಂಟೆ ಆಗಿದ ತಕ್ಷಣನೇ ಇದು ನಾಮಿನೇಷನ್ ಕ್ಲೋಸ್ ಮಾಡಿಬಿಡ್ತಾರೆ. ಏನಂದರೆ ಇಲ್ಲಿ ಹೇಳೋದು ಇದು, ಯಾರಾದ್ರು ಇನ್ನೊಂದ್ಸಲ ನೆಕ್ಸ್ಟ್ ಕಂಟೆಸ್ಟ್ ಮಾಡ್ತೀರಾ ಅಂದರೆ ನೀವು ಮೊದಲೇ ಬರಬೇಕು. ನೆಕ್ಸ್ಟ್ ಮೂಮೆಂಟಲ್ಲಿ ಬಂದರೆ ಮಾಡೋಕ್ಕೆ ಕಂಟೆಸ್ಟ್ ಮಾಡೋಕ್ಕಾಗಲ್ಲ. ಓಕೆ, ಸಲಾಮ್ ಅಲೈಕುಮ್.